Sushma kutumba ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಶಿವರಾತ್ರಿ ಹಬ್ಬ ಬಂದೇ ಬಿಡ್ತು. ಎಲ್ಲರೂ ಶಿವರಾತ್ರಿ ದಿನ ಎಲ್ಲಿಗೆ ಹೋಗ್ತಾರೆ ಹೇಳಿ? ಎಲ್ಲರೂ ಶಿವನ ದೇವಸ್ಥಾನಕ್ಕೆ ಹೋಗ್ತಾರೆ. ಬನ್ನಿ, ಇಲ್ಲೊಂದು ಶಿವನ ಬಗ್ಗೆನೇ, ಶಿವನ ದರ್ಶನದ ಬಗ್ಗೆನೇ ಮತ್ತು ಅವರ ಅವತಾರಗಳ ಬಗ್ಗೆನೇ ಒಂದು ಕಡೆ ಶಿವನೇ ದೇವಲೋಕಕ್ಕೆ ಬಂದು ನೆಲೆಸೋನೆ ಅನ್ನೋ ರೀತಿ ಎಲ್ಲ ಕ್ರಿಯೇಟ್ ಮಾಡಿ ಹಾಕಿದ್ದಾರೆ. ಎಲ್ಲಿಯಪ್ಪ ಅಂತ ಅಂದರೆ ಇದಿರೋದು ನಮ್ಮ ಮೈಸೂರಿನ ಐಶ್ವರ್ಯ ಪೆಟ್ರೋಲ್ ಬಂಕ್ ಇದೆಯಲ್ಲ, ಅಲ್ಲಿ ಅದರ ಆಪೋಸಿಟ್ ಇದೆ. ಎಲ್ಲರೂ ಬನ್ನಿ, ಎರಡನೇ ತಾರೀಕುವರೆಗೆ ಇಲ್ಲಿ ಮೇಳ ಇದ್ದೇ ಇರುತ್ತೆ. ವಿಜ್ಞಾನ ವಿಜ್ಞಾನ ದರ್ಶನ ಮೇಳ ಅಂತ ಹಾಕೊಂಡಿದ್ದಾರೆ. ಈ ದರ್ಶನ ಮೇಳಕ್ಕೆ ಎಲ್ಲರೂ ಬಂದು ಪಾಲ್ಗೊಳ್ಳಿ ಫ್ರೆಂಡ್ಸ್. ಶಿವರಾತ್ರಿ ದಿನ ಬಂದು ಎಲ್ಲರೂ ನೋಡಿದ್ರೆ ಒಳ್ಳೆಯದಾಗುತ್ತೆ. ಹಾಗಾಗಿ ಬನ್ನಿ ನೋಡಿ, ಈ ಶಿವಲಿಂಗನ ಎಷ್ಟು ರೆಡ್ ಕಲರಲ್ಲಿ ಮಾಡಿಟ್ಟಿದ್ದಾರೆ ಅಂತ. ಅದಕ್ಕೆ ಫೋಕಸ್ ಲೈಟೆಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಾದಮೇಲೆ ಮುಂದೆ ಬಂದರೆ ನೋಡಿ, ಇಲ್ಲಿ ನಮ್ಮ ಪ್ರಜಾಪಿತ ಸಮಾಜ, ಬ್ರಹ್ಮಕುಮಾರಿ ಸಮಾಜದವರು ಹಾಕಿದ್ದಾರೆ. ಅವರು ನಮ್ಮ ಮನುಷ್ಯತ್ವ, ಮನುಷ್ಯ ಹೇಗೆ ಬಂದ ಮತ್ತು ಅವನು ಎಲ್ಲರನ್ನೂ ಹೇ ಎಲ್ರೂ ಹೇಗೆ ಅಟ್ರಾಕ್ಟಿವ್ ಆಗಿ ಮಾಡ್ತಾನೆ ಮತ್ತು ನಮ್ಮ ಮನುಷ್ಯನ್ನೆಲ್ಲ ಹಿಡಿದಿಟ್ಕೊಂಡಿರೋಂಥ ಜೀವಿ ಯಾವುದು ಮತ್ತು ಆ ಶಕ್ತಿ, ಆ ಅದ್ಭುತವಾದ ಶಕ್ತಿ ಯಾವುದು ಅಂತ ಇಲ್ಲಿ ಎಲ್ಲನೂ ವಿವರವಾಗಿ ಹೇಳ್ಕೊಟ್ಟವ್ರೆ. ಮತ್ತು ನಮ್ಗೆ ಓದೋಕ್ಕೆ ಬರಲಿಲ್ಲ ಅಂತ ಅಂದರೆ ಅವರೇ ಎಲ್ಲನೂ ವಿವರಿಸಿ ವಿವರಿಸಿ ಪ್ರತಿಯೊಬ್ರಿಗೂ ಹೇಳ್ಕೊ ಹೇಳ್ತಿದ್ದಾರೆ. ಮತ್ತು ಇಲ್ಲಿರೋ ನಮ್ಮ ಗಣ್ಯ ವ್ಯಕ್ತಿಗಳೆಲ್ಲ ದೇವ್ರು ಕೊಟ್ಟಂಥವ್ರು, ದೇವ್ರ ಮಕ್ಕಳಂತೆ, ದೇವರೇ ಅವರು ಸೃಷ್ಟಿ ಮಾಡಿ ಕಳಿಸಿರೋ ಅಂಥ ವ್ಯಕ್ತಿಗಳಂತೆ. ಇಲ್ಲಿ ನೋಡಿ, ಪರಮಪಿತ ಶಿವನ ಬಗ್ಗೆ ಹೆಂಗೆ ಯಾವ ಥರ ಹೇಳ್ಕೊಟ್ಟಿದ್ದಾರೆ ಅಂತ. ಜನನ ಮರಣದಿಂದ ದೂರ ಯಾರು? ನಮ್ಮ ಶಿವ. ಪರಮಪಿತ, ಪರಮ ಶಿಕ್ಷಕ, ಪರಮ ಸದ್ಗುರು ನಮ್ಮ ಶಿವ. ಅಕಾಲ ಮೂರ್ತ ಮುಕ್ತಿ ಜೀವನ್ ಮುಖಿ ನಮ್ಮ ಶಿವ.
ಜನ್ಮ ಮೃತ್ಯು ಮರಣ ಪರಮಾತ್ಮ ದುಃಖ
ಹಿಂಗೆಲ್ಲ ಶಿವನ ಬಗ್ಗೆ ಎಲ್ಲ ಎಲ್ಲನೂ ಬ್ರೀಫಾಗಿ ಅಲ್ಲಿರೋ ನಮ್ಮ ಬ್ರಹ್ಮಕುಮಾರಿ ಸಮಾಜದವ್ರು ಪ್ರತಿಯೊಬ್ಬರು ಹೇಳ್ಕೊಡ್ತಿದ್ದಾರೆ.
ಆದಿ ಮಧ್ಯ ಅಂತ್ ಜ್ಞಾನಿ ಬೇರೆ ಯಾರಿಗೂ ಇಲ್ಲ. ಯಾಕೆ ಜ ನೀವು ಸ್ಟೋರಿ ಇದೆ ನಾ, ಹತ್ತಿ ಸಾಮನೆ
ಮತ್ತು ನಮ್ಮ ಆತ್ಮ ಹೇಗೆ ಬಂತು, ನಮ್ಮ ಆತ್ಮದಲ್ಲಿ ಎಷ್ಟು ಆಯಸ್ಸಿರುತ್ತೆ.
ಬ್ಲೈಂಡ್, हाँ, ಬ್ಲೈಂಡ್ ಬ್ಲೈಂಡ್ को लाते हैं जो ಟಚ್ ಮಾಡ್ತಾರೆ ಅದು ಹೇಳ್ತಾರೆ.
ಮತ್ತು ಇಲ್ಲೊಂದು ಕಡೆ ಸ್ಕ್ಯಾನ್ ಮಾಡಿದ್ರೆ ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ಎಷ್ಟು ಸುಖ ಇರುತ್ತೆ ಅಂತಲೂ ಸಹ ತೋರಿಸ್ಬೋದಂತೆ ನಮ್ಮ ಮೊಬೈಲಲ್ಲಿ ಸ್ಕ್ಯಾನ್ ಮಾಡಿದ್ರೆ. ದಯವಿಟ್ಟು ಒಂದು ಒಂದು ಸರಿ ಎಲ್ಲರೂ ಮಾರ್ಚಿ ಇದೆ ಇಪ್ ಎರಡನೇ ತಾರೀಕುವರೆಗೆ ಇರುತ್ತಂತೆ, ಎಲ್ಲರೂ ಒಂದು ಸರಿ ವಿಸಿಟ್ ಕೊಟ್ಬಿಟ್ಟು ಬನ್ನಿ. ಮತ್ತು ಇಲ್ಲಿ ನಮ್ಮ ಪರಮಶಿವನ ಬಗ್ಗೆ ಏನೇನು ಅವನ ಹೆಸರಲ್ಲಿ ಕರೀತಾರೆ ಅನ್ನೋದೆಲ್ಲನೂ ಒಂದು ಖಾ ಒಂದು ಚಾರ್ಟ್ ಮಾಡಿ ಹಾಕಿದ್ದಾರೆ. ಮತ್ತು ಇದು ನಮ್ಮ
परमं पवित्रं परब्रह्मरूपम् ओङ्कारेश्वरम्।
ನನ್ನ ಪ್ರಿಯ ಮಕ್ಕಳೇ, ಯಾರನ್ನು ನೀವು ಅನೇಕ ವರ್ಷಗಳಿಂದ ಹುಡುಕುತ್ತಿದ್ದೀರೋ ಅದೇ ನಾನಾಗಿದ್ದೇನೆ.
ನೋಡಿ, ಶಿವಲಿಂಗನ ಇದಕ್ಕೆ ಲೈಟ್ ಸೆಟ್ ಮಾಡಿ ಎಷ್ಟು ಎಷ್ಟು ಚೆನ್ನಾಗಿ ನಾ ದೇವರೇ ಬಂದು ಹೇಳ್ತಿದೆ ಭೂಲೋಕಕ್ಕೆ ಅನ್ನೋ ಥರ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಿ ಹೇಳ್ತಿದ್ದಾರೆ, ಎಷ್ಟು ಚೆನ್ನಾಗಿ ಸೆಟ್ ಮಾಡ್ತಿದ್ದಾರೆ ಅಂದರೆ ಅದನ್ನ ನೋಡೋಕ್ಕೆ ಎರಡು ಕಣ್ಣಂತೂ ಸಾಲೋದಿಲ್ಲ ಫ್ರೆಂಡ್ಸ್.
ನಾನು ನೀವು ಆತ್ಮರ ಪಿತ, ಪರಮಪಿತ ಪರಮಾತ್ಮ ಶಿವನಾಗಿದ್ದೇನೆ. ನಿಮ್ಮಂತೆ ನಾನು ಸಹ ಅತಿ ಸೂಕ್ಷ್ಮನಾಗಿದ್ದೇನೆ. ಜ್ಯೋತಿರ್ಬಿಂದು ಆಗಿದ್ದರೂ ಸಹ ಜ್ಞಾನ ಗುಣದಲ್ಲಿ ಸಿಂಧುವಿನ ಸಮಾನನಾಗಿದ್ದೇನೆ.
ದಯವಿಟ್ಟು ಅದಕ್ಕೆ ಹೇಳ್ತಾ ಇದ್ದೀನಿ, ಇನ್ನೊಂದು ಸರಿ ಈ ಸ್ಥಳಕ್ಕೆ ಒಂದು ಸರಿ ಹೋಗಿ ಭೇಟಿ ಕೊಡಿ ಫ್ರೆಂಡ್ಸ್.
ನಾನು ಸರ್ವಶಕ್ತಿವಂತ. ಜನನ ಮರಣದ ಚಕ್ರದಿಂದ ದೂರವಿರುವ ಕಾರಣ ಸದಾ ಪಾವನನಾಗಿದ್ದೇನೆ. ನೀವೆಲ್ಲ ಆತ್ಮರು ನನ್ನ ಪ್ರಿಯ ಸಂತಾನರಾಗಿದ್ದೀರಿ. ಯಾವಾಗ ಧರ್ಮದ ನಿಂದನೆ ಆಗುತ್ತದೆಯೋ, ಅಧರ್ಮದ ಅಥವಾ
ಇದಾದಮೇಲಂತೂ ನವದುರ್ಗೆಯರ್ದಂತೂ ತುಂಬ ಚೆನ್ನಾಗಿ ವರ್ಣಿಸಿ ಅದನ್ನು ಹೇಳೋಕ್ಕೆ ಪದಗಳೇ ಇಲ್ಲ ಅನ್ನೋ ಥರ ಪ್ರತಿಯೊಬ್ಬರೂ ನವದುರ್ಗೆಯನ್ನು ಭೂಲೋಕಕ್ಕೆ ತಂದೇ ಇಳಿಸಿದ್ದಾರೆ.
ये भी चल रही मार्केट चल रही, ये मस्जिद का भी चल रही, ये भी फर्क है। ये मस्जिद का सरस्वती।
ಇದಾದಮೇಲಂತೂ ಕುಂಭಕರ್ಣನ ಆಧ್ಯಾತ್ಮಿಕ ಜಾಗೃತಿ ಬಗ್ಗೆ ಅದೊಂದು
ಏಳು ಅಣ್ಣ, ನೋಡು, ಈ ಸೃಷ್ಟಿಯಲ್ಲಿ ಪುನಃ ಧರ್ಮಗ್ಲಾನಿಯ ಸಮಯ ಬಂದಾಗಿದೆ.
ಇದು ಮಾಡಿ ಹಾಕಿದ್ದಾರೆ. ಅದು ನೋಡೋಕ್ಕಂತೂ ಇನ್ನೂ ತುಂಬ ಚೆನ್ನಾಗಿದೆ.
ಅಂದರೆ ಈಗ ಈ ಸೃಷ್ಟಿಯಿಂದ ಪವಿತ್ರತೆ, ಸತ್ಯತೆ, ಏಕತೆ ಹಾಗೂ ಮಾನವತೆ ಸಂಪೂರ್ಣ ಮಾಯವಾಗಿದೆ.
ಅದು ಯಾವ ಥರ ಹೇಳಿದ್ದಾರೆ ಅಂತ ನೋಡಿ.
ಆದ್ದರಿಂದ ಅಣ್ಣ, ಈಗ ಏಳು, ಎದ್ದೇಳು, ಎಚ್ಚರಗೊಳ್ಳು.
ಅನ್ ಕುಂಭಕರ್ಣಂದಾದಮೇಲೆ ಹನ್ನೆರಡು ಜ್ಯೋತಿರ್ಲಿಂಗದ ದರ್ಶನ ಕ್ಕೆ ಬಿಟ್ಟಿದ್ದಾರೆ. ಹನ್ನೆರಡು ಹನ್ನೆರಡು ಶಿವನ ದೇವಸ್ಥಾನಗಳ್ಗೆ ಹೋದಷ್ಟು ತೃಪ್ತಿ ಆಗುತ್ತೆ. ಅದು ಎಲ್ಲ ಒಂದೇ ಕಡೆ ಸಿಗುತ್ತೆ ಅಂತ ಅಂದರೆ ಯಾರಿಗೆ ಪುಣ್ಯ ಅದು. ಅದು ನಾವು ನೋಡಿದವರೇ ಪುಣ್ಯವಂತರು. ನೋಡಿ, ಮಹಾಕಾಳ ಭೈರವೇಶ್ವರ, ಜ್ಯೋ ಓಂಕಾರೇಶ್ವರ, ಇದೇ ಥರ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಒಂದೇ ಕಡೆ, ಅದು ಒಂದೇ ಬದೀಲಿ, ಒಂದೇ ಸ್ಥಳದಲ್ಲಿ ಸ್ಥಾಪಿಸೋರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಪ್ರತಿಯೊಂದು ದೇವರು. ಭೀಮಾಶಂಕರ. ನಾವು ಆ ಸ್ಥಳಕ್ಕೆ ಹೋಗಿ ಬರೋಕ್ಕಾಗಲ್ಲ ಅಂತ ಅಂದ್ರೂ ನಾವು ಇಲ್ಲೇ ದರ್ಶನ ಮಾಡ್ಬೋದು. ಒಂದು ಒಂದ್ಸಲಿ ದಯವಿಟ್ಟು ಬಂದು ಎಲ್ಲರೂ ಭೇಟಿ ಮಾಡಿ. ಅಲ್ಲಿಗೆ ಹೋಗಿ ಒಂದ್ಸರಿ ಭೇಟಿ ಮಾಡ್ಕೊಬನ್ನಿ. ಶಿವರಾತ್ರಿ ಹಬ್ಬದ ದಿನ ತುಂಬ ಒಳ್ಳೆಯದಾಗುತ್ತೆ. ಎಲ್ಲ ದೇವ್ರ ದರ್ಶನವೂ ಒಂದೇ ಕಡೆ ಸಿಗುತ್ತೆ. ಇನ್ನೂ ತುಂಬ ಶಿವನ ಬಗ್ಗೆ ಇಲ್ಲಿ ಸ್ಥಾಪಿಸೋರೆ. ಅದನ್ನು ಒಂದೇ ವಿಡಿಯೋದಲ್ಲಿ ಹಾಕೋದಕ್ಕಿಂತ ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಪಾರ್ಟ್ ಟೂನು ಸಹ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್.
ಒಮ್ಮೆ ಅದೇ ಅಲ್ಲದೆ ಈ ಸ್ಥಳಕ್ಕೊಂದ್ಸರಿ ಹೋಗಿ ಭೇಟಿ ನೀಡಿ. ನಿಮಗೂ ಅದು ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ಶಿವನ ದೇವಸ್ಥಾನಗಳು.